ತೆಂಗಿನಕಾಯಿ ಕಾಯಿ ಹೋಳಿಗೆಗೆ ಬೇಕಾದ ಪದಾರ್ಥ: ಕಾಯಿ ತುರಿದಿಟ್ಕೊಂಡಿದ್ದೀನಿ, ಬೆಲ್ಲ, ಏಲಕ್ಕಿ, ಗಸಗಸೆ, ಸ್ವಲ್ಪ ಎಣ್ಣೆ, ಮೈದಾ. ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ನಾನು ಇಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ಎರಡು ಬೌಲ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ನೀರು ಹಾಕಿ ಕರಗಿಸ್ತಾ ಇದ್ದೀನಿ.
ಕಾಯಿ ರುಬ್ಬಿಟ್ಕೊಂಡಿರೋದು.
ಕಾಯಿ ರುಬ್ಬಿ ಇಟ್ಕೊಂಡಿದ್ದೀನಿ, ಮಿಕ್ಸಿಯಲ್ಲಿ ಹಾಕಿದ್ದೀನಿ. ಆ ಬೆಲ್ಲದ ದ ಜೊತೆಗೆ ಸೇರಿಸಿ ಈಗ ಹುರಿತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದ್ದೆ ತೆಂಗಿನಕಾಯಿ, ಅದಕ್ಕೆ ಒಂದು ಸ್ವಲ್ಪ ತೆಳ್ಳಗಿದೆ, ಹುರಿದ್ರೆ ಸರಿ ಹೋಗುತ್ತೆ. ಹುರಿತಾ ಇದ್ದೀನಿ. ನಾನು ಪೂರ್ತಿ ವಿಡಿಯೋ ತೋರಿಸಿಲ್ಲ, ಜಾಸ್ತಿ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ತೋರಿಸಿದ್ದೀನಿ. ಅದು ಎಲ್ಲ ಶಿಂಕ್ ಆಗೋಷ್ಟೊತ್ತಿಗೆ ಲೇಟಾಗುತ್ತೆ. ಸರಿ, ಗಸಗಸೆ ಸೇರಿಸ್ತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಗಸಗಸೆ ಅದರೊಳಗೆ ಸೇರಿಸಿ ಹುರಿತಾ ಇದ್ದೀನಿ. ಗಸಗಸೆ ಹಾಕಿದರೆ ಟೇಸ್ಟ್ ಬರುತ್ತೆ. ಮತ್ತು ಏಲಕ್ಕಿ ಪುಡಿ ಮಿಕ್ಸಿಯಲ್ಲಿ ಪೌಡ್ರು ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಅದು ಸೇರಿಸಿ ಎಲ್ಲ ಮಿಕ್ಸ್ ಮಾಡ್ತೀನಿ. ಈಗ ಜಾಸ್ತಿ ಹುರಿದ್ರೆ ಗಟ್ಟಿಯಾಗುತ್ತೆ ಹೂರಣ, ಅದಕ್ಕೆ ಸ್ವಲ್ಪ ಹುರಿದಿದ್ದೀನಿ. ಹಿಟ್ಟು, ಚಿರೋಟಿ ರವೆ, ಮೈದಾ ಎರಡು ಕಲ್.